ಹಾಗೆ ಜಯಶ್ರೀ ಮ್ಯಾಮ್, ಜಯಶ್ರೀ ಮ್ಯಾಮ್, ಹಾಗೆ ನವೀಲಾ ಮ್ಯಾಮ್. ಎಸ್, ನನಗೆ ಅವ್ರು ಹೇಳ್ತಿದ್ದಾರೆ ಸರ್ ಮೀಡಿಯಾದವರು, ನೀನೊಬ್ಬಳೇ ಇದ್ರೆ ಸ್ಟೇಜ್ ಚೆನ್ನಾಗಿ ಕಾಣಲ್ಲ, ಅವ್ರನ್ನೂ ಕರ್ಕೋ ಜೊತೆಗೆ ಅಂತ. ಸೊ ಹಾಡನ್ನ ನೋಡಿದ್ರಿ ಸರ್, ನಮ್ಮ ಆಡಿಯೋ ಬಗ್ಗೆ ಒಂದೆರಡು ಮಾತು. ಎಸ್, ಹಾಗೆ ಮನಮೋಹನ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ದೀಪಶ್ರೀ ಮ್ಯಾಮ್ ದಯವಿಟ್ಟು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಹಾಡು ಚೆನ್ನಾಗಿತ್ತು ಮತ್ತು ಅದರಲ್ಲಿ ಅಭಿನಯಿಸಿರುವ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ಭಾಳ ಸುಂದರವಾದ ಛಾಯಾಗ್ರಹಣ ಇದೆ, ತುಂಬ ಚೆನ್ನಾಗಿ ಡಿ ಒ ಪಿ ಕೆಲಸ ತುಂಬ ಚೆನ್ನಾಗಿದೆ. ಡೈರೆಕ್ಟ್ರು ಮತ್ತು ಡಿ ಒ ಪಿ ಇವರೇ. Very good, good photography.
ಮೊದಲನೇದಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ಆ, ನಮ್ಮ ಮೀಡಿಯಾದವರಿಗೆ ನಮಸ್ಕಾರ. Thank you so much ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟದಕ್ಕೆ. ಆ, ಹಾಗೆ it's really beautiful. ನಾನು ಕೊನೆ ಶಾರ್ಟ್ಸ್ ಬಂದಿದ್ದು ಎರಡು ಒಂದೂವರೆ ವರ್ಷದ ನಂತರ ಅದನ್ನು ಆ್ಯಕ್ಟ್ ಮಾಡಿದೆ. So it was really nice. ಆ ಫಿನಿಶಿಂಗು ಇದು ಎಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಹಾಡು ಚೆನ್ನಾಗಿ ಮೂಡಿ ಬಂದಿದೆ, ಅವರಿಬ್ಬರು ಔಟ್ಕಮ್ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ. All the best.
ಹಾಗೆ ಉಗ್ರಂ ಮಂಜು ಸರ್, ಸರ್ ಇವಾಗ ನೀವು ಉಗ್ರಂ ಮಂಜು ಸರ, max Manju sir, big boss Manju sir, Guri Manju sir sir?
Manju.
S, ಮಂಜು ಸರ್.
ಇವರು ಮಂಜು ಸರ್.
ಮಂಜಣ್ಣ.
ಇಲ್ಲ ಸರ್, ಅಣ್ಣ ಅಂತೆಲ್ಲ ಕರೆದು ಇದು ಮಾಡೋದು.
Thank you, thank you so much Selvam sir. Like ಒಂದು ಆ, ವಿಭಿನ್ನವಾದ ಒಂದು ಪಾತ್ರ. ನಾನು ಇಷ್ಟು ವರ್ಷದಲ್ಲಿ ಇಷ್ಟು ಸಿನಿಮಾಗಳು ಮಾಡ್ಕೊಂಬಂದಿರೋದ್ರಲ್ಲಿ ಇದು ಬೇರೆನೇ ಪಾತ್ರ. ಆ, ಒಂದು ಕುಡುಕನ ಪಾತ್ರ, ಕುಡಿತಕ್ಕೋಸ್ಕರ ಒಳಗಾಗಿ ಆ, ಎಷ್ಟು ಅನುಭವಿಸ್ತೀವಿ ನಮ್ಮ ಫ್ಯಾಮಿಲಿ ಅಂದರೆ, ಜಯಶ್ರೀ ಮೇಡಮ್ ಅಂದರೆ ಈ ಸಿನಿಮಾದಲ್ಲಿ ನಾವೆಲ್ಲ ಒಂದು ಫ್ಯಾಮಿಲಿ. ಅದಾಗಿ ಕುಡಿತ ಬಿಟ್ಟು ಆ, ಅದು ಅದು ಆದ ನಂತರ ಏನು ಜೀವನ ಅನ್ನೋದು, ಆ, ಈ ಥರದ ಒಂದು ಪಾತ್ರ ಕೊಟ್ಟಿರೋದಕ್ಕೆ Selvam sir thank you, thank you so much. ಹಾಗೆ ಇಲ್ಲಿ ನಡೆದಿರ್ತಕ್ಕಂಥ ಮೀಡಿಯಾದವ್ರಿಗೆ ಎಲ್ರಿಗೂ ಬಂದಿರೋದಕ್ಕೆ thank you. ಹಾಗೆ ಆ ಸಾಂಗ್ಸು ನೋಡಿದೆ, ಒಂದು ಎಮೋಷ್ನಲ್ ಸಾಂಗು ಮತ್ತು ಒಂದು ಮಕ್ಕಳು ತುಂಟಾಟಿಕೆ ಸಾಂಗು. ಅವ್ನಿಗೆ ಯಾರಿಗೋ ಚಡ್ಡಿನೇ ಹಾಕ್ಸಿಲ್ಲ ಸರ್, ಅದು ನೋಡಿ ಅದು ಬಿಡ್ತಾರೋ ಇಲ್ಲೋ, ಹಾಕ್ಸಿ ಒಂದು ಚಡ್ಡಿ.
ಅದೇ ಚಡ್ಡಿ ಹಾಕ್ಸಿಲ್ಲ, ಆ- ಅದನ್ನೇ ಕೇಳ್ತಿದ್ರು ಇವರು. ಸೊ ಓಕೆ, ಬಟ್ ಚೆನ್ನಾಗಿತ್ತು. All the best. Thank you ma'am. ಈ ಥರದ ಒಂದು ಅದ್ಭುತವಾದ ಸಿನಿಮಾ ನಿರ್ಮಾಣ ಮಾಡಿರೋದಕ್ಕೆ thank you. ನಿಮ್ಗೆ ದೇವರು ಒಳ್ಳೇದು ಮಾಡಲಿ madam. Thank you ma'am, thank you ಎಲ್ರಿಗೂ. ಇಲ್ಲಿ ಬಂದಿರೋದಕ್ಕಂತ ಎಲ್ರಿಗೂ thank you, thank you so much.
Sandeep Malani sir.